ಇದು
ಹಬ್ಬ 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 ಹಬ್ಬ.
ಹಳವಳ್ಳಿ ಆಲೆಮನೆ ಹಬ್ಬ. ಹಳವಳ್ಳಿಯಲ್ಲಿ ಮಾರ್ಚ್ ಎರಡರಂದು ಆಲೆಮನೆ ಹಬ್ಬ. ಬಂದವರಿಗೆಲ್ಲ ಉಚಿತವಾಗಿ ಕಬ್ಬಿನ ಹಾಲು, ಮಂಡಕ್ಕಿ, ಮಿರ್ಚಿ ಆತಿಥ್ಯ. ಸ್ಥಳೀಯ ಸಿದ್ದಿ ಜನಾಂಗದ ಪ್ರಸಿದ್ಧ ಡಮಾಮಿ ನೃತ್ಯ. ಅಂಕೋಲಾ ತಾಲೂಕಿನ ಗಡಿ ಪ್ರದೇಶವಾದ ಡೋಂಗ್ರಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹಳವಳ್ಳಿಯಲ್ಲಿ ಇದೇ ಬರುವ ಮಾರ್ಚ್ ಎರಡರಂದು ಹಳವಳ್ಳಿ ಆಲೆಮನೆ ಹಬ್ಬ ನಡೆಯಲಿದೆ. ನಶಿಸುತ್ತಿರುವ ಆಲೆಮನೆಗಳ ಪರಿಚಯ ಮುಂದಿನ ತಲೆಮಾರಿನವರಿಗೆ ಪರಿಚಯಿಸುವ ಉದ್ದೇಶ ಹಾಗೂ ಎಲ್ಲರೂ ಒಂದೆಡೆ ಸೇರಿ ಸಮಯವನ್ನ ಸದ್ವಿನಿಯೋಗ ಮಾಡುವ ಸದುದ್ದೇಶದಿಂದ ಸಮಾನ ಮನಸ್ಕ ಯುವಕರೆಲ್ಲ ಸೇರಿ ಆಲೆಮನೆ ಹಬ್ಬವನ್ನು ಆಯೋಜಿಸುತ್ತಿದ್ದಾರೆ. ಕುಡಿಯಲು ಕಬ್ಬಿನ ಹಾಲು ಹಾಗೂ ತಿನ್ನಲು ಮಿರ್ಚಿ ಹಾಗೂ ಮಂಡಕ್ಕಿ ಉಚಿತವಾಗಿರುತ್ತದೆ. ಮನೆಗೆ ತೆಗೆದುಕೊಂಡು ಹೋಗುವವರಿಗೂ ಕಬ್ಬಿನ ಹಾಲು ಕೈಗೆಟುಕುವ ದರದಲ್ಲಿ ಸಿಗಲಿದೆ. ವಿಶೇಷ ಆಕರ್ಷಣೆಯಾಗಿ ಸ್ಥಳೀಯ ಸಿದ್ದಿ ಜನಾಂಗದವರ ದಮಾಮಿ ನೃತ್ಯ ಏರ್ಪಡಿಸಲಾಗಿದೆ. ಶ್ರೀ ಸಿದ್ಧಿವಿನಾಯಕ ಹವ್ಯಕ ಟ್ರಸ್ಟ್, ಕಿರಣ ಯುವಕ ಮಂಡಳ, ಆಶಾ ಯುವತಿ ಮಂಡಲ, ಹಳವಳ್ಳಿಯ ಸಮಸ್ತ ಊರ ನಾಗರಿಕರ ಆಶ್ರಯದಲ್ಲಿ ಮಾರ್ಚ್ ಎರಡರ ಸಂಜೆ ಆರು ಗಂಟೆಯಿಂದ ಹತ್ತು ಗಂಟೆಯವರೆಗೆ ನಡೆಯಲಿರುವ ಈ ವಿಶೇಷ ಕಾರ್ಯಕ್ರಮಕ್ಕೆ ಸಂಘಟನೆಯ ಪರವಾಗಿ ಪ್ರಮುಖರಾದ ನಾರಾಯಣ ಹೆಬ್ಬಾರ್ ಹಾಗೂ ವಿಶ್ವನಾಥ್ ಹೆಬ್ಬಾರ್ ಸರ್ವರಿಗೂ ಸ್ವಾಗತ ಕೋರಿದ್ದಾರೆ.
ಹಬ್ಬ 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 ಹಬ್ಬ.
ಇದು mister super plus.